ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಶಾಲಿ. ಇವತ್ತು ಮಂಗಳವಾರ. ನಾನು ಇವತ್ತೊಂದು ಸ್ಪೆಷಲ್ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಅದು ಚಿಕನ್ ಲವರ್ಸಿಗೆ ಕ್ವಿಕ್ ಆ್ಯಂಡ್ ಸಿಂಪಲ್ಲಾಗಿ ನೋಡ್ಕೊಬರೋಣ ಬನ್ನಿ. ಇಲ್ಲಿ ನಾನು 3 ಟೇಬಲ್ ಸ್ಪೂನು ಮೊಸರು ತೊಗೊಂಡಿದ್ದೀನಿ, ಚುಟ್ಕಿಯಷ್ಟು ಅರಿಶಿನ, 1 ಟೇಬಲ್ ಸ್ಪೂನು ಖಾರ ಪೌಡ್ರು ತೊಗೊಂಡಿದ್ದೀನಿ. ತುಂಬಾ ಕ್ವಿಕ್ಕಾಗುತ್ತೆ. ಇನ್ನು ಇಲ್ಲಿ ಗರಂ ಮಸಾಲೆ ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಕಸೂರಿ ಮೇಥಿ ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ, ಅರ್ಧ ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪನ್ನ ತೊಗೊಂಡಿದ್ದೀನಿ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಏನು ಸ್ಪೆಷಲ್ ಅಂತಂದರೆ ಇವತ್ತು ಚಿಕನ್ ಲೆಗ್ ಪೀಸ್ನ ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ ಸಿಂಪಲ್. ಯಾರಾದರೂ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಟ್ರೈ ಮಾಡ್ಬೋದು ಈ ರೆಸಿಪಿ ಅಂತಲೇ ಹೇಳ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಈ ವಿಡಿಯೋ ಲೈಕ್ ಮಾಡಿದರೆ ಶೇರ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಸ್ವಲ್ಪನೂ ಗಂಟಿಲ್ದೇ ಎಲ್ಲ ಕಡೆಯೂ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗದು ಎಲ್ಲ ಮಸಾಲೆ ಇಟ್ಕೊಬೇಕು. ಈಗ ಫೈನಲಾಗಿ 1 ಟೇಬಲ್ ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಚುಟ್ಕಿಯಷ್ಟು ಫುಡ್ ಕಲರ್ನ ಹಾಕ್ತಾಯಿದ್ದೀನಿ, ರೆಡ್ ಕಲರ್ನ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಎಲ್ಲ ಕಡೆಯೂ. ತುಪ್ಪ ಹಾಕಿರೋದ್ರಿಂದ ಒಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನಿಲ್ಲಿ 2 ಲೆಗ್ ಪೀಸ್ನ ತೋರ್ಸೋಕ್ಕಂತ ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ, ಇದು ವಿತೌಟ್ ಸ್ಕಿನ್ನು, ಇದನ್ನು ಕ್ಲೀನಾಗಿ ತೊಳೆದು ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ ಮಿಡ್ಲು ಮಿಡ್ಲಲ್ಲಿ, ಯಾಕಂದರೆ ಚೆನ್ನಾಗಿ ಮಸಾಲೆ ಇಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು. ಹಾಫ್ ಆನ್ ಅವರ್ ಮ್ಯಾಗ್ನಿನೇಟ್ ಮಾಡಿದ್ರೆ ಸಾಕು, ಚೆನ್ನಾಗಿ ಮಸಾಲೆ ಹಾಕ್ಬಿಟ್ಟು ಅರ್ಧ ಗಂಟೆ ನೆನೆಸಿಟ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮನೇಲಿ ಎಲ್ಲರೂ ಕೂಡ ಇದು ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ ಇದು. ಏನು ಓವನ್ ಬೇಡ, ಎಣ್ಣೆಲಿ ಕರಿಯೋದು ಬೇಡ, ಆ ಥರ ಸಿಂಪಲಾಗಿ ಏನು ಮಾಡೋವಂಥ ಕ್ವಿಕ್ ರೆಸಿಪಿನ ಇವತ್ತು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಎಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಅಂದರೆ ಎಲ್ಲ ಕಡೆಯೂ ಮಸಾಲೆ ಚೆನ್ನಾಗಿ ಹಾಕಬೇಕು ಅಂತಲೇ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾಯಿದ್ದೀನಿ. ಚಳಿ ಚಳಿಗೆ ಬಿಸಿ ಬಿಸಿ ತಿಂತಾಯಿದ್ರೆ ಎಷ್ಟು ರುಚಿ ಅನಿಸುತ್ತೆ, ಇನ್ನೂ ತಿನ್ನಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ ಅಂತಲೇ ನಾನು ಹೇಳ್ತೀನಿ. ಈಗ ಎರಡು ಕಡೆಯೂ ತಿರುಗಿಸಿ ಮುರುಗಿಸಿ ಎರಡು ಕಡೆಯೂ ನಾನು ಉಲ್ಟಾ ತಿರುಗಿಸಿನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟ್ ಕೂಡ ತಿರುಗಿಸಿನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಸಣ್ಣ ಸಣ್ಣದಾಗಿ ಮಿಡ್ಲು ಮಿಡ್ಲಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈಗ ಮಸಾಲೆ ಹಚ್ಚುತ್ತಿದ್ದೀನಿ ಎಲ್ಲ ಕಡೆಯೂ ಕಂಪ್ಲೀಟಾಗಿ ಎಲ್ಲೂ ಬಿಡ್ದೇ ಚೆನ್ನಾಗಿ ಪ್ಯಾಕ್ ಮಾಡಬೇಕು ಇದನ್ನು. ಈಗ ನಾನು ಮಸಾಲೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಗಟ್ಟಿ ಪೇಸ್ಟ್ ಮಾಡ್ಕೋಬೇಕು, ಯಾವ ಮೊಟ್ಟೆನೂ ಕೂಡ ಹಾಕಿಲ್ಲ. ನೋಡ್ತಾ ಇರ್ಬೋದು, ಮೊಟ್ಟೆನೂ ಬೇಡ, ಕಾರ್ನ್ಫ್ಲವರು ಬೇಡ, ಹಾಗೆಯೇ ಈಸಿ ಆ್ಯಂಡ್ ಸಿಂಪಲ್ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಅಂತಲೇ ಹೇಳ್ತೀನಿ. ಸಿಂಪಲ್ ಇಂಗ್ರೀಡಿಯೆಂಟ್ಸಲ್ಲಿ ಬ್ಯಾಚುಲರ್ಸಿಗಂತೂ ಒಳ್ಳೆ ರೆಸಿಪಿ ಅಂತಲೇ ಹೇಳ್ತೀನಿ, ಚಿಕನ್ ಲವರ್ಸಿಗೂ ಅಷ್ಟೇ.
ಇನ್ನು ಸಡನ್ನಾಗಿ ಯಾರಾದರೂ ಫ್ಯಾಮಿಲಿ ಬಂದರೆ ಅಥವಾ ಗೆಸ್ಟ್ ಬಂದರೆ, ಏನಾದರೂ ಪಾರ್ಟಿಗಳಿದ್ರೆ ಕ್ವಿಕ್ಕಾಗಿ ಆಗುತ್ತೆ, ಫಟಾಫಟ್ ಅಂತಲೇ ಆಗುತ್ತೆ. ಕಡಿಮೆ, ಅದು ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಆಗುತ್ತೆ. ಹೊರಗಡೆ ಹೋಗಬೇಕು ಅನ್ನೋ ಟೆನ್ಷನ್ ಇರಲ್ಲ, ಟೆನ್ಷನ್ ಫ್ರೀಯಾಗಿ ಮಾಡ್ಬೋದು ಇದನ್ನು. ರೆಸಿಪಿನ ನೀವೊಂದು ಸಲ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಈ ರೆಸಿಪಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಎರಡು ಲೆಗ್ ಪೀಸೂ ಅಷ್ಟೇ ಚೆನ್ನಾಗಿ ನಾನು ಎರಡೂ ಕಡೆಯೂ ಚೆನ್ನಾಗಿ ಮ್ಯಾಗ್ನೆಟ್ ಮಾಡಿ ಅರ್ಧ ಗಂಟೆ ಇಡ್ತಾಯಿದ್ದೀನಿ. ಅರ್ಧ ಗಂಟೆಗಿಂತ ಜಾಸ್ತಿನೂ ಇಡ್ಬೋದು, ಅರ್ಧ ಗಂಟೆ ಸಾಕು ಅನಿಸುತ್ತೆ. ನೋಡ್ತಾ ಇರ್ಬೋದು, ಎರಡು ಕಡೆಯೂ ಕಂಪ್ಲೀಟಾಗಿ ನಾನು ಫುಲ್ ಫಿಲಪ್ ಮಾಡಿದ್ದೀನಿ, ಪ್ಲೇಸ್ ಬಿಡ್ದಂಗೆ. ಇದು ಅರ್ಧ ಗಂಟೆ ಇಟ್ಟರೆ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನಾವೇನು ಲೆಸ್ ಮಸಾಲೆ ಹಾಕಿದ್ದೀವಿ, ಡಯಟ್ ಮಾಡೋರಿಗೂ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಾಗುತ್ತೆ ಈ ರೆಸಿಪಿ. ಏನು ಎಕ್ಸ್ಟ್ರಾ ಮಸಾಲೆನ ಆ್ಯಡ್ ಮಾಡಿಲ್ಲ ನಾನು, ಫುಲ್ ಡಯಟ್ ರೆಸಿಪಿ ಅಂತಲೇ ಹೇಳ್ತೀನಿ. ಡಯಟ್ ಮಾಡೋರಿಗೂ ಇದು ಯೂಸ್ ಆಗುತ್ತೆ. ಅರ್ಧ ಗಂಟೆ ಆದಮೇಲೆ ಈಗ ತೆಗೆದು ಅದಕ್ಕೆ 1 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟನ್ನ ನಾನಿಲ್ಲಿ ಬಳಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಎರಡೂ ಕಡೆಯೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೂ ಗಂಟಿಲ್ದೇ ಚೆನ್ನಾಗಿ ಎರಡೂ ಕಡೆಯೂ ಅಪ್ಲೈ ಮಾಡಬೇಕು. ಈಗ ಕಂಪ್ಲೀಟಾಗಿ ಮಸಾಲೆನೆಲ್ಲ ಮುಗ್ದಿದೆ. ಈಗ ನಾನಿಲ್ಲಿ ಇದನ್ನು ಫ್ರೈ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಎರಡೂ ಕಡೆಯೂ ಕಂಪ್ಲೀಟ್ ಆಗಿದೆ. ನಾನಿಲ್ಲಿ ಜಾಸ್ತಿ ಆಯಿಲ್ನ ಬಳಸ್ತಾ ಇಲ್ಲ. ನಾನಿನ್ನು ಇದನ್ನು ತವಾ ಫ್ರೈ ಮಾಡ್ತಾ ಇರೋದ್ರಿಂದ ಇಲ್ಲಿ ಈಗ ತವನ ಆನ್ ಮಾಡಿದ್ದೀನಿ. 1 ಟೇಬಲ್ ಸ್ಪೂನ್ ತುಪ್ಪ, 1 ಟೇಬಲ್ ಸ್ಪೂನ್ ಎಣ್ಣೆ, ಈಕ್ವಲ್ ಕ್ವಾಂಟಿಟಿ ಮೆಜರ್ಮೆಂಟಲ್ಲಿ ನಾನು ತೊಗೊಂಡಿದ್ದೀನಿ. ಈಗ ಇದು ಕಾಯ್ದಿದೆ. ಈಗ ಇದಕ್ಕೆ ಚಿಕನ್ ಲೆಗ್ ಪೀಸ್ನ ಇಡ್ತಾಯಿದ್ದೀನಿ. 3ರಿಂದ 4 ನಿಮಿಷ ಬೇಯಿಸಿದರೆ ಸಾಕು. ಕಡಿಮೆ ಫ್ಲೇಮಲ್ಲಿ ಬೇಯಿಸಬೇಕು. ಬೇಗನೆ ಕುಕ್ಕಾಗುತ್ತೆ ಅಂತ ಹೇಳ್ತೀನಿ, ಫಾಸ್ಟಾಗೇ ಕುಕ್ಕಾಗುತ್ತೆ. ನೋಡ್ತಾ ಇರ್ಬೋದು. ಈಗ ಮಗ್ಚಾಕ್ತಾ ಇದ್ದೀನಿ. ತುಂಬ ಕ್ವಿಕ್ಕಾಗಿ ಆಗುತ್ತೆ, ಈಸಿ ರೆಸಿಪಿ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
Easy recipe. ಮಗ್ಚಾಕಿನೂ ಕೂಡ 5 ನಿಮಿಷ ಬಿಡಬೇಕು. ಈಗ ನಾನು ಈ ಕಡೆನೂ ಕೂಡ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಈ ಕಡೆನೂ 5 ನಿಮಿಷ ಬೇಯಿಸ್ಕೊಬೇಕು. ಓಪನಾಗೆ ಬೇಯಿಸ್ಕೊತಾ ಇದ್ದೀನಿ ನಾನು, ಅದಕ್ಕೇನು ಲಿಡ್ನ ಕ್ಲೋಸ್ ಮಾಡಿಲ್ಲ. ಈಗ ಫ್ಲೇಮ್ನ ಆಫ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳ್ಬಿಟ್ಟು. ತುಂಬಾ ಟೇಸ್ಟಿಯಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೂ ತುಂಬ ಸಾಫ್ಟ್ ಅನಿಸ್ತಾ ಇರುತ್ತೆ. ತುಂಬ ರುಚಿ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲೇ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಕೊಬೋದು. ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ. ನಿಮಗೆ ಈ ಸಿಂಪಲ್ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಟ್ರೈ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Keep watching. Thank you.